ಹೇ ಪ್ರಭು, ಹೇ ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ये क्या हुआ? कहाँ से गामचा खुल गया? <laughs> ಇದು ಯಾರು, ಇದು ಯಾರು? ಬೋ
ಅದಕ್ಕ ಕೊಡ್ರಿ. ತಡಿ, ಇನ್ನ ಹತ್ತು ರೂಪಾಯಿ ಕೊಡ್ರಿ.
ನಿಮ್ಮ ಮಮ್ಮಿ ಬಾರಿ ಮಾಡಿದ್ರ ಬೋ.
ಏ ಏ ಏ, ಏನ್ ಮಾಡತ್ತೀರಿ?
ಇದು ನಾಳೊಂದು ವೆರಿ ಇಂಪಾರ್ಟೆಂಟ್ ಫಂಕ್ಷನ್ ಐತಿ, ಅದ್ರ ಸಲುವಾಗಿ ಪ್ರಿಪ್ರೇಷನ್ ನಡ್ಸಿ ನೋಡ್ರಿ.
ಅಳಿಯ ಕೆಳಗ್ ತೊಳೆಯತ್ತಾರ.
ಶ್ವೇತಾ, ಏನಪ್ಪ ಏನ್ ನಡ್ಸಿರಿ?
ಸಾಮಾನ ನಾಳೆಗೆ ಫಂಕ್ಷನ್.
ನಾ ಫಂಕ್ಷನ್ಗೆ ಮದ್ವೆ ಮಾಡತ್ತೀರನ?
ಹಾ, ಇಲ್ಲ.
ಹಾ, ಎಂಗೇಜ್ಮೆಂಟ್ ಮಾಡತ್ತೀರನ? ಕುಬಸ ಯಾದಿ ಮಾಡತ್ತೀರಿ?
ಯಾದಿ ಯಾದಿ.
ಯಾರ್ದ? ನೋಡ್ರಿಲ್ಲೇ ನಮ್ಮ ಅತ್ತಿ ಆ ತಲಿ ಮೇಲೆ ಸೆರಗ್ ಹಾಕೊಂಡು ಇದನ್ನ ಅನ್ಸತ್ತಾಳ. ಏನದ? ಅಕ್ಕಿ ಅಕ್ಕಿ ಲೆಕ್ಕ ಹಾಕತ್ತಾಳ. ಅತ್ತಿ ಹಿಂಗ್ ಸೆರಗ್ ಹಾಕೊಂಡ ಮಾಡ್ಬೇಕನ್ಬೆ?
ನೀನ್ ವಿಡಿಯೋನಾಗ ನೋಡಿ ಹುಡ್ಕೊಂಬಂದಾಳ ಹುಡುಗಿ.
ಈಗ ಕಣ್ ಮುಚ್ತೇನೆ, ಆ ಹುಡುಗಿ ಕೈ ಕೊಡ್ತೇನೆ ನಿನ್ ಕೈಯಾಗ, ಯಾರಂತ ಗುರ್ತಾ ಹಿಡಿಬೇಕು.
ಯಾರ
ಎದ್ ನಿಂದ್ರ,
ಗೊತ್ತಾಗಲ್ಲ ನೋಡ್ರಿ.
ಏ ಎದ್ ನಿಂದ್ರ, ಆಕಿ ಹುಡುಗಿ ಗುರ್ತ.
ಏನ್ ಎತ್ತಬೇಕು? ಏನ್ ಎತ್ತಬೇಕು?
ಏನಿಲ್ಲ ಏನಿಲ್ಲ, ಹಿಂಗ್ ಹಿಂಗ್ ಮಾಡು ಅನ್ನಕತ್ತೀನಿ.
ನಂಗೇನ ಎತ್ತದ ನಂಗ.
ಬರೋಬರಿ ಸಂಜೆ ಆರು ಮೂವತ್ತು ಆಗೇ ಬಿಡ್ತು. ಇಲ್ಲಿ ನಮ್ಮ ಪಪ್ಪ ಮಮ್ಮಿ ನಿಂತಾರ. ನಮ್ ಸ್ಪರ್ಶ ಅವ್ರು ನೋಡ್ರಿ, ಕೈಯಾಗ ಒಂದ್ ಗೊಂಬೆ ಹಿಡ್ಕೊಂಡ ಅಜ್ಜ ಅಜ್ಜಿದ್ ಕಾಲ್ ನಮಸ್ಕಾರ ಮಾಡತ್ತ. ಅಯ್ಯ, ತಮ್ಮನ್ ಕಡೆ ಮಾಡ್ಸತಿ, ತಾ ಮಾಡ್ಬಾರ್ದ, ಗೊಂಬೆ ಕಡೆ ಮಾಡ್ಸತ್ತ.
ಎರಡು ತಾನು ಮಾಡಿದ್ಲ.
ಅಯ್ಯೋ, ತನ್ ಕಾಲ್ ಮುಗಿಸ್ಕೊಳತ್ತಾಳ ಗೊಂಬೆ ಕಡೆಯಿಂದ. ಅಪ್ಪ, ಯಾಕೆ ರೆಡಿ ಆಗಿ ನಿಂತೀರಿ ನೀವು?
ಬಾಯ್ ಬಾಯ್ ಮಾಡೋದು.
ಸ್ಪರ್ಶ, ಏಯ್ ಓಯ್, ಎಲ್ ರೆಡಿ ಆಗಿ ನಿಂತಿ ನೀನು? ಯಾರಿಗ್ರಿ? ಗೊಂಬೆಗೇನ್ರಿ? ಗೊಂಬೆಗೋ ಅವ್ರ ಅಕ್ಕಗ? ಅಯ್ಯೋ, ಅವ್ರ ಅಜ್ಜನ್ ಕಡೆ ಸ್ವಾಮಿ ಮಾಡ್ಸಾತ ನೋಡ್ದ ನೋಡ್ರಿ. ನಮ್ ಸ್ಪರ್ಶಾನ್ ಕಿದಿವಿ ಅಂತ ಅವ್ರ ಅಜ್ಜ ಈಕೆ ಕಾಲ್ ನಮಸ್ಕಾರ ಮಾಡ್ಬೇಕಂತ. ಈಗ ನೋಡ್ರಿ ನಮ್ ಶ್ವೇತಾ ಅವ್ರ ಇವತ್ತು ಬಂದ್ರ. ಏನ್ರಿ ಶ್ವೇತಾ ಮೇಡಮ್, ಏನ್ ರೆಡಿ ಆಗ್ಯಾರಿ? ಏನಿದು? ಹಾ, ಊರಿಗೆ ಅಲ್ಲ, ಅದ್ರ ಕಡೆ ನಮಸ್ಕಾರ ಮಾಡಿಸ್ತಾ.
ಅದಕ್ಕೂ ಅದ್ರ ಕಡೆ ನೋಡಿ.
ಸೊ ಆಲ್ ರೈಟ್, ಸಂಜೆ ಆರೂವರೆ ಆಗೈತಿ. ಇವಾಗ ನಾವು ಊರಿಗೆ ಹೊಂಟೇವಿ. ಸೊ ಯಾವ ಊರಿಗೆ ಅಂತ ಹೇಳ್ತೇವಿ ನಿಮ್ಗೆ ಹೋಗ್ತಾ ಹೋಗ್ತಾ. ಆಲ್ರೆಡಿ ಗುರ್ತಾಗಿರ್ಬೇಕು ನಾವು ಬದಾಮಿ.
ಮೊಬೈಲ್ ಅದು ಹಿಡಿಬೇಡ, ಸ್ಪೀಡ್ಲೆ ಬರ್ತಿರ್ತಾವ.
ಇಲ್ಲ ಇಲ್ಲ, ಸೊ ಆಲ್ರೆಡಿ ನಾವು ಬದಾಮಿ ಬನಶಂಕರಿ ಜಾತ್ರೆಗೆ ಹೋಗೇ ಇಲ್ಲ ಈ ಸತಿ. ಭಾಳ ಜನ ಕೇಳ್ತಿದ್ರಿ ಮೆಸೇಜ್ ಮಾಡಿ, ಹೋಗೇ ಇಲ್ಲಲ್ರಿ ಹೋಗೇ ಇಲ್ರಿ ಅಂತೇಳಿ. ಸೊ ಇವತ್ತು ಹೊಂಟೇವಿ ನೋಡ್ರಿ. ಇವತ್ತು ಫೆಬ್ರವರಿ ಮೂರು. ಈ ಬ್ಲಾಗ್ ಯಾವತ್ತು ಬರ್ತೈತೆ ಗೊತ್ತಿಲ್ಲ. ನಡ್ರಿ ಹೋಗೋಣ.
Hi, welcome back to my YouTube channel Belagavi Chitte.
ಅದು ಒಂಥರ ಟ್ಯಾಪ್ ಆಗೈತೆ ನೋಡೋದು, ಬ್ಲರ್ ಬರ್ತೈತಿ.
ಹೌದು, ಬಾಯ್ ಬಾಯ್ ಮಾಡಿ ನಡ್ರಿ, ಹೋಗ್ ಬರೋಣ್ರಿ.
ಹ್ಮ್
ಹೌದ್, ನೀ ಗಟ್ಟಿ ಕುಂದ್ರ.
ಬರೀ ಸ್ನೇಹಿತ ಅಂತ ನೋಡಿಕ್ಕಿ.
ಹಾ, ಅಕ್ಕಿ ರೆಸ್ಕ್ಯೂ ಟೀಮಿಗೆ ಸೇರ್ತಾ.
ಹ್ಮ್ ಪ್ರಿಯಾ ಸೌಡಿ ಜೊತೆ.
ಅಜ್ಜಾಗ್ ಬಾಯ್ ಮಾಡ. ಹೋಗ್ ಬರ್ತೇವ್ರಿ
ಪಾಪ ಹೋಗಿ ಬರ್ತೇವೆ ಮಮ್ಮಿ, ಬಾಯ್. ಇಲ್ಲ ಸಾಕಾಸು.
ನಡ್ರಿ.
ಬರ್ತೀನಿ. Bye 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 bye.
ಹಾ ಹೇಳ್ತೇನೆ.
The next day.
ಹೇ ಪ್ರಭು, ಹೇ ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ये क्या हुआ? कहाँ से गामचा खुल गया? ಇದು ಯಾರು, ಇದು ಯಾರು?
ಕಾಲೇಜ್ ಮುಂದೆನಾ ಸ್ಕೂಲ್ ಮುಂದದ ಗೊತ್ತಿಲ್ಲ.
ಆ
ಸ್ಕೂಲ್ಗೆ ಇರ್ಬೇಕು, ಕಾಲೇಜ್ ಇರ್ಬೇಕು.
ಎರಡು ಜಡಿ ಅದಾವಲ್ಲ ಇದ್ರೊಳಗ,
ಯಾರ್ ಜಡಿ ಇಲ್ಲಿ ಒಂದೈತಿ ಹಿಂದ್ ಹಾಕೊಂಡೇನಿ.
ಮತ್ತೆ ಎರಡು ಸೈಡ್ ಗುದ್ಲಿಕತ್ತವಲ್ಲ ಇದ್ರೊಳಗ.
ಹಾ, ಎಷ್ಟ್ ದಪ್ಪ ಐತಿ ನೋಡ್ ಕೂದ್ಲ.
ಹಾ, ಗುಡ್ ಮಾರ್ನಿಂಗ್.
Very good morning.
So ನಿನ್ನೆ ಬ್ಲಾಗ್ನ ಈಗ ಕಂಟಿನ್ಯೂ ಮಾಡಾಕತ್ತೇವಿ. ನೀನ್ ಬಂದ
ನಿನ್ನೆ ನಾವು ಹನ್ನೊಂದ್ ಗಂಟೆ ಆಗಿತ್ತು ಬಂದಾಗ. ಆರಾಮ್ಸೆ ಗಾಡಿ ಸಾವಕಾಶ ಹೊಡ್ಕೋತ ಬಂದ್ವಿ, ಫುಲ್ ಎಂಜಾಯ್ ಮಾಡ್ಕೋತ ಬಂದ್ ಊಟ ಮಾಡಿ ಮಕ್ಕೊಂಡವ್ರ ಮುಂಜಾನೆ ಎಂಟಕ್ಕೆ ಎದ್ದೇವಿ.
ಹಾ ಎದ್ದೇವಿ, ಎದ್ದೀಗ ಜಳಕ ಗಿಳಕ ಮಾಡಿ ನಿಂತೇವಿ.
ನಾಷ್ಟಾ ನಿಮ್ದಂತ್ರು ಆತ, ನಾ ಸ್ಪರ್ಶಂದು ಆತ.
ನಾಷ್ಟ ಆತ.
ನಾ ಈಗ ನಾಷ್ಟಾ ಮಾಡ್ತೇನಿ, ಹಶು ಆಗೈತಿ.
ಹ್ಮ್ ಹ್ಮ್ ಎಸ್, ಟೈಮ್ ನೋಡ್ರಿ ಸಂಜೆ ಬರೋಬ್ಬರಿ ಏಳಕ್ಕ ಹತ್ತ ನಿಮಿಷ ಉಳ್ದೈತಿ.
ಬರ್ರಿ ನಾಷ್ಟಾ ಮಾಡೋಣ ಫಸ್ಟ್.
ಇಲ್ಲೇ ರಂಗೋಲಿ ನಡ್ದೈತಿ. ಸೊ ರಂಗೋಲಿ ಯಾರು ಹಾಕತ್ತಾರ ಅಂದ್ರ ನಮ್ಮ ಭಾಗ್ಯ ಅಕ್ಕ ಹಾಕತ್ತಾರ. ಆರಾಮದಿರ ಅಕ್ಕ? ನಾವು ಆರಾಮದೇವ್ ನೋಡ್ರಿ. ಸೊ ನಾವ್ ಈಗ ಎಲ್ಲಿ ಬಂದೇವ ಶ್ವೇತಾ ಅವ್ರ?
ಬದಾಮಿಗ್ ಬಂದೇವಿ ನಿನ್ನೆ, ಮೊನ್ನೆ ಬಂದೇವಿ, ಗೊತ್ತೈತಿ ನಿಮ್ಗ.
ಹಾ,
ಸೊ ಅದರ ಕಂಟಿನ್ಯೂ ವ್ಲಾಗ್ ಅನ್ನ ನೀವು ನೋಡಾತೀರಿ.
ಎಸ್,
ಯಾಕ್ ಬಂದೇವಪ್ಪ ಅಂದ್ರ ಜಾತ್ರೆನೂ ಇರ್ತೈತಿ, ಪ್ಲಸ್ ಸತ್ಯನಾರಾಯಣ ಪೂಜೆ ಇರ್ತೈತಿ.
ಹೌದು.
ಆ ಇದ್ ಮೂವತ್ ವರ್ಷ ಆಗಿರ್ಬೇಕ ಅನಸ್ತೈತಿ ಸ್ಟಾರ್ಟ್ ಆಗಿ.
ಹಾ,
ಪ್ರತಿ ವರ್ಷ ಅಂದ್ರ ವಾರ್ಷಿಕೋತ್ಸವ ದಿನ ಆ, ಈ ಪೂಜೆನ ಮಾಡಿಸ್ತಾರ ಪಪ್ಪ.
ಶ್ರೀ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾರ. So new Gayatri furniture works Badami ಅಂತ ಐತಿ.
ಹಂಗಾಗಿ
ಆಮೇಲೆ ಮಾಮಾರ ಪ್ರತಿ ವರ್ಷ ಇದನ್ ಮಾಡಿಸ್ತಾರಲ್ಲ, ಏನದ ಸತ್ಯನಾರಾಯಣ ಪೂಜೆ, ಆ ಇನ್ಸ್ಪೈರ್ಲೇನ ನಾನು ಪ್ರತಿ ವರ್ಷ ನಮ್ ವೆಡ್ಡಿಂಗ್ ಆನಿವರ್ಸರಿ ದಿವಸ ಪೂಜಾ ಮಾಡಿಸ್ತೇನೆ.
ಹ್ಮ್ ಹೌದ,
<laughs> ಒಂದ್ ಇನ್ಸ್ಪೈರೇಷನ್ ಏನೋ, ಹೌದಲ್ಲ?
ಕರೆಕ್ಟ್. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಆಗೈತೆ ಅಂತ ರಂಗೋಲಿ.
ರಂಗೋಲಿ ನೋಡ್ರಿ ಎಷ್ಟ್ ಚಂದ ಆತ. ಒಳಗಡೆ ಗಣಪತಿ ಹಾಕಿದ್ರ ಪಕ್ಕ ಮಹಾರಾಷ್ಟ್ರ ಸ್ಟೈಲ್ ರಂಗೋಲಿ ಅದ.
ಚಕ್ಲಿ ಚಕ್ಲಿ ಚಕ್ಲಿ
ಆ ಚಕ್ಲಿ ಚಕ್ಲಿ ಈ ಯಾವ ಸ್ಟೈಲ್ ರೀ?
Hand free.
Hand free. But ಮಹಾರಾಷ್ಟ್ರನಾಗ ಸ್ಪೆಷಲಿ ಹಿಂಗ ಬಾಳ ಹಾಕ್ತಾರ. ನಮ್ ಕರ್ನಾಟಕದಾಗ ಆಲ್ಮೋಸ್ಟ್ ಚುಕ್ಕಿ ಇಟ್ಟ ಡಿಸೈನ್ ಹಾಕ್ತಾರ.
ನಂಗ ಚುಕ್ಕಿ ಇಟ್ಟು ಬರ್ತೈತಿ. ನಾ ನಾ ಕರ್ನಾಟಕದಕ್ಕಿನ್ನ ಮೊಯ್ನಿ ಮಹಾರಾಷ್ಟ್ರದವ್ರ ಅಂತ ಹಿಂಗಾಗ್ತಾರ.
ಹಾ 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 ಒಂದ್ ಹಾಡೈತಲ್ಲ, ಚುಕ್ಕಿ ಇಟ್ಟು ರಂಗೋಲಿನ ಬಿಡಿಸಿ ಬಿಡ್ತೀಯ, ಆಹಾ ಓಹೋ.
ಮರೆತು ಬಿಟ್ಟೆ ಮರೆತು ಬಿಟ್ಟೆಯ. ಮಸ್ತ್ ಆತು. ಎಷ್ಟ್ ಲಘು ಲಘು ಆಕೈತದ.
ಹೌದು, ಚುಕ್ಕಿ ಇಟ್ಕೊಂತ ಯಾರು ಕುಂಡಿರ್ತಾರ?
ನಮ್ದು ಈಗ ಚುಕ್ಕಿ ಇಡೋದ್ ಮುಗಿತಿತ್ತ.
ಹ್ಮ್, that's call power technique.
O
ಓ ಭ್ರಮೆ, ನಾವೇನೋ ನಮ್ಮ ಅಕ್ಕನ್ ಪವರ್ ಅಂತ ಅನ್ನಕ್ ಹೋದ್ರೆ ಇವರು ಬ್ಯಾರೇನೋ ಮಾಡ್ತಾರಪ್ಪ. ಈಗ ಅಲ್ಲಿ ಆಚಾರ್ಯ ಸ್ವಾಮಿಗಳು ಬಂದ್ರ ಏನಾತ್ರಿ?
ನಾನ್ ಈಗ ಅಲ್ಲಿಂದ ಕಲತ್ ಬಂದಿನಲ್ಲ ಅಷ್ಟು, ಅದಕ್ ನಾ ಅಲ್ಲಿದ ಹೆಸರು ತೆಗಿತೀನಿ.
ಹಾ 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 ಹೌದೌದು, ಕರೆಕ್ಟ್ ಕರೆಕ್ಟ್ ಬಿಡ್ರಿ. ಈಗ ಅಲ್ಲಿ ಆಚಾರ್ಯ ಸ್ವಾಮಿಗಳು ಬಂದ್ರ ಈಗ ಪೂಜಾ ತಯಾರಿ ನಡ್ದೈತಿ, ಪೂಜಾ ಮಾಡೋಣಂತ ಬಡ ಬಡ.
ಬಂದ ಮುತ್ತೈದೆಯರಿಗೆಲ್ಲ ಮತ್ತು ಹೆಣ್ಮಕ್ಳಿಗೆ ನಮ್ಮ ಮಮ್ಮಿ ಅರ್ಶಿನ ಕುಂಕುಮ ಕೊಡಾಕತ್ತಾರ. ಯಾಕಂದ್ರ ಅದು ನಮ್ಮ ಸಂಪ್ರದಾಯ. ಶ್ರೀ ಸತ್ಯನಾರಾಯಣ ಪೂಜೆ ಮಾಡಾಕ ನಮ್ಮ ಅಣ್ಣ ಕೂತಾನ ನೋಡ್ರಿ. ಹಂಗ ಈ ಪೂಜೆ ಆದ್ಮೇಲೆ ನಿಮ್ಗೊಂದು ಗುಡ್ ನ್ಯೂಸ್ ಅನ್ನು ಕಾದೈತಿ, ಅದು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗ ಸಿಗತೈತಿ. ಮತ್ತು ನಮ್ಮ ತಮ್ಮ ಎಲ್ಲದಾನ ಅಂತ ಹೇಳಿ ಬಹಳಷ್ಟು ಜನ ಕೇಳ್ತಿದ್ರ, ವ್ಲಾಗ್ ಒಳಗೆ ಕಂಡೇ ಇಲ್ಲ ನೀವು ಊರಿಗೆ ಹೋದಾಗ ಅಂತ ಹೇಳಿ. ನಮ್ಮ ತಮ್ಮನೂ ಊರಿಂದ ಬಂದಾನ. ಪೂಜೆ ಮುಗಿಸ್ಕೊಂಡು ನಾವು ಆರತಿ ಮಾಡಿ ಎಲ್ಲರಿಗೂ ಪ್ರಸಾದ ಕೊಟ್ಟು ಮನೆ ಕಡೆ ಬಂದ್ವಿ ನೋಡ್ರಿ.
ನಮ್ ಸ್ಪರ್ಶ ನೋಡ್ರಿಲ್ಲೇ ಎಲ್ಲಾರ ಜೊತೆ ಹೆಂಗ್ ಊಟಕ್ಕೆ ಕೂತ.
ಒಂದೊಂದ ಈ ಬುತ್ತಿ ಕೊಟ್ಬಿಡ.
The next day.
ನೋಡೀನಿ. ಆಕಿ ಬಂದ್ ಯಾರಂತ ಕೇಳ ನಕ್ಕಿ ಅಷ್ಟ ಹೋಗ್ದಿದ್ದೈತೆ ಅಷ್ಟ.
ಉಲ್ಟಾ ಬರೆಯಕ್ ಬರುದಿಲ್ಲ ಅದ. ಅಷ್ಟ ಅವಾಗ ರಿಚಾರ್ಜ್
ಅಪ್ಪಿ ಅದ್ರ ಕ್ಯಾಪ್ ಕೊಡು.
ಹೌದಾ?
ಏನ್ ಡಿಸ್ಕಸ್ ಮಾಡತ್ತಾರ
ಯೋ ಲೇ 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 ಲೇ.
ವಾಯ್ ಒಂದ್ ಸಾಲಿ
ಹಾ, ಅಷ್ಟದ ಈಗ ಪಂಚರ್ ಹೋಗ್ಯದ.
ಶಾನೆ ಆಗ್ಯಾನ.
ಯಾಕೆ ಸರ್ ಬಂದಿಲ್ಲ?
ಅಪ್ಪಿ? ಏನ್ ಡಿಸ್ಕಸ್ ಮಾಡತ್ತಿದ್ರ ಅತ್ತೆ ಸಸಿ ಕೊಟ್?
ಸೀರಿಯಲ್ ಸೀರಿಯಲ್
ಹಾ, ಇಷ್ಟು ಸೀರಿಯಸ್ ಆಗಿ? ನಾನು ಬರ್ತೇನಿ
ಏನ್ ಮಾತಾಡ್ಬಿಡಾಗೈತೆ?
ಇಲ್ಲೇ ಇರ್ಬೇಕು
ನಡ್ರಿ, ನಾವು ಹೋಗೋಣ ನಡ್ರಿ ಎಲ್ಲಾರು.
ನೋಡ್ರಿ. ಮತ್ ಇವತ್ತ ಬಾಳ ದಿನ ಆದ್ಮೇಲೆ ಜಾತ್ರೆಗ್ ಬಂದೇವಿ. ಸುಮ್ ಹಂಗ ಇವತ್ತ ಜಾತ್ರಿ ನೋಡ್ಕೊಂಡ್ ಹೋಗೋಣ ಅಂತ ಬಂದೇವಿ. ಏನ್ ನಾಟಕ ಅದು
ಜಾತ್ರೆ ಮುಗಿದ್ಮೇಲೆ ಜಾತ್ರೆ ನೋಡಕ್ ಬಂದಾರ ನಮ್ ಶ್ವೇತಾ ಅವರು ವಿಶೇಷವಾಗಿ.
ಆದ್ರೂ ಗ ಅಲ್ಲ ಗದ್ಲ ನೋಡ್ರಿ ಇಲ್ಲಿ ಫುಲ್ ಗದ್ಲ ಐತಿ.
ಹೌದೌದೌದು ಹೌದೌದೌದು ಹೌದೌದು ಅಂದ್ವಲ್ರಿ, ಮುಗೀತಾ.
ಹೋಗೋಣ ದೇವ್ರ ದರ್ಶನ ತಗೊಂಡ್ ಬರೋಣ.
ಸೊ ಇವತ್ತ ಆಕ್ಚುಲಿ ಮೇನ್ ಬಂದಿದ್ದು ಏನಕ್ಕಪ್ಪ ಅಂತಂದ್ರ ದರ್ಶನ ಮಾಡಾಕ.
ಹ್ಮ್
ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನಡ್ರಿ.
ನಡ್ರಿ. ಅಲ್ಲ ನಮ್ ಹುಲಿ ಏನ್ ಇಷ್ಟಕೊಂಡ ಅಂಗಡಿ ಎಲ್ಲಾ ನೋಡಿ ಅದ ಇದನ್ ಕೇಳುದ್ ಬಿಟ್ಟ ಕಬ್ಬು ಕೇಳಾಳಲ್ಲಕಿ.
ಜವಾರಿ ಅದಾಳ ನನ್ ಮಗಳ ಜವಾರಿ.
ಅದಂತ ನೀ ಏನ್ರ ತಗೋ ಅಂದ್ರ ಕಬ್ಬು ಬೇಕ್ ನನಗಂತೆ ಕಬ್ಬು ತಗೊಂಡಾಳ.
ಹಾ
ನಡ್ರಿ ಹೋಗೋಣ.
ನೋಡ್ರಿ ನಮ್ ಸ್ಪರ್ಶ ಅವ್ರ ಕಟ್ಟಿ ಮೇಲೆ ಹೆಂಗ ಹತ್ಕೋತಾರ. ಬರ್ರಿ ಸ್ಪರ್ಶ, ಹತ್ತಿ ಮುಂದೋಗ, ಹೋಗ್ ಮುಂದೋಗ. ಸೋನು ಮುಂದ್ ಹೊಂಟ ಹೋಗ್ ಬಾ. Hi, smile, thank you. ಬಾ.
ಹಾ ಜಾತ್ರೆ ಶಾಪಿಂಗ್
ಏನ್ ಮಾಡತ್ತೀರಿ? ಜಾತ್ರೆ ಶಾಪಿಂಗ್. ಈಗ ಒಂದ್ ತಾಸ ಆತ್ ನೀವು ಶಾಪಿಂಗ್ ಮಾಡಕತ್ತ. ಅಲ್ಲಿ ಬಳಿ ತಗೊಂಡ್ರಿ, ಇಲ್ಲಿ ಏನಿದೆ ಪರಾ ತಗೊಂಡ್ರಿ, ಮತ್ತೆ ಇಲ್ಲೇನ್ ತಗೋತೀರಿ ಈಗ?
ಬೋ ತಗೊಂಡಿ
ಬೋ
ಅದಕ್ಕ ಕೊಡ್ರಿ, ಅದಕ್ಕ ಕೊಡ್ರಿ.
ನಿಮ್ಮ ಮಮ್ಮಿ ಭಾರಿ ಮಾಡಿದ್ರ ಬೋ ಅಂತ. ಹೆಂಗ್ ಮಾಡಿದ್ರಪ್ಪ ಅಜ್ಜಿ? ತಗೋ. ನೋಡ್ರಿ ಇಲ್ಲಿ ಪರಾಳ ಅಂಗಡಿ ಇದಾಗ ಇವ್ರ ಆಂಟಿ ಮತ್ ಇವ್ರ ಆಂಟಿ ಇಬ್ರು ಸಬ್ಸ್ಕ್ರೈಬರ್ಸ್ ವಿಡಿಯೋಸ್ ನೋಡ್ತಾರಂತ ನಮ್ಮ. Thanks ರೀ ಆಂಟಿ, ಆರಾಮದಿರಿ?
ಆರಾಮದೇವ್ರಿ.
ಬರೀ ಪಾ ಪಳಾರ್ ತಗೋರಿ ಜಾತ್ರೆಯಾಗ ಬಂದ ಆಂಟಿಗಳ ಅಂಗಡ್ಯಾಗ. Bye aunty.
Bye.
The next day.
ಏಯ್ ಏಯ್ ಏಯ್, ಏನ್ ಮಾಡತ್ತೀರಿ?
ಇದು ನಾಳೊಂದು ವೆರಿ ಇಂಪಾರ್ಟೆಂಟ್ ಫಂಕ್ಷನ್ ಐತಿ, ಅದ್ರ ಸಲುವಾಗಿ ಪ್ರಿಪ್ರೇಷನ್ ನಡ್ಸಿ ನೋಡ್ರಿ.
ಅಳಿಯ ಕೆಳಗ್ ತೊಳ್ಯಾತಾರ.
ನೋಡ್ ನೋಡ್ ನೋಡಿ ಎಷ್ಟ್ ಕೆಟ್ಟದ, ಎಷ್ಟ್ ಕೆಟ್ಟದ ನಿಮ್ಮ ಅಣ್ಣ.
ಬಂದ್ ಮಾಡ್ಲಿ?
ಹಾ, ಇಷ್ಟೊತ್ತಾತ್ ಮಾಡಾಕತ್ತೇನ್ ನಾನು, ಮಾಡವನ ಎಲ್ಲಿ ಉಳ್ದ ಅಂತ.
ತಡ್ರಿ, ಬಂದ್ ಮಾಡ್ಕೊ. ಅಲ್ಲ, ಎಲ್ಲ ಇಷ್ಟೊತ್ತನ ತೊಳ್ದ ನಾವ ನೀರ್.
ಹಾ, ನಾನ್ ನೋಡಿದ್ರೆ ಗುರ್ತಾಕೈತ್ ನಾ ಎಷ್ಟ್ ಚಕ ಚಕ ಅದೇನಂತೆ. ಸುಮ್ಮ ಅದು ಖರ್ಚಿ ಬಿಡ್ಕೊಂಡು ಹಿಂಗ್ ಹಿಂಗ್ ಮಾಡತ್ತಿದ್ದೆ. ನೋಡ್ರಿ, ನಾಳೆ ವೆರಿ ವೆರಿ ಇಂಪಾರ್ಟೆಂಟ್ ಫಂಕ್ಷನ್ ಐತಿ,
ಏನೈತೆ ಅಂತ ಹೇಳಿ ನಿಮ್ಗೆ ನಾಳೆನ ಹೇಳ್ತೇವಂತ.
ನಾಳೆನ ಹೇಳ್ತೇವೆ. ನಾಳೆ ಬ್ಲಾಗ್ ಸಪ್ರೇಟ್ ಆಗಿ ಬರ್ತೈತಿ, ಹಿಂಗ್ ಮಿಕ್ಸ್ ಮಿಕ್ಸ್ ಆಗಿ ಬ್ಲಾಗ್ ಬರಂಗಿಲ್ಲ.
ಹೌದು, ನಾಳೆದೊಂದು ಡೆಡಿಕೇಟೆಡ್ ವ್ಲಾಗ್.
ಆಮೇಲೆ ನಾಳೆ ಡೆಡಿಕೇಟೆಡ್ ಬ್ಲಾಗ್ ಬಹಳ ವಿಶೇಷವಾದಂತ ಒಂದು ನಮ್ ವಿನಾಯಕ ಅವ್ರದ್ದು ಇದನ್ನೈತಿ, ಫಂಕ್ಷನ್ ಐತಿ. ಹೌದಿಲ್ರಿ ವಿನಾಯಕ? ಹಾ, ಎಲ್ಲಾ ಮಾವುಗಳದ ಅಂತೇಳಿ ನಮ್ಮ ಮೇಲೆ ಹಾಕಿ ನಿಂತಾರ ಜವಾಬ್ದಾರಿನ. ಜವಾಬ್ದಾರಿ ನಿಭಾಯಿಸ್ಬೇಕಾದಂತ ನಮ್ ಕರ್ತವ್ಯ.
ಬರೀಗ ಸ್ವಚ್ಛ ಎಲ್ಲ ತೊಳ್ಯಾತಾರ. ಬರ್ರಿ ನಾಷ್ಟ ಮಾಡ್ಬರ್ರಿ.
ಸ್ವಚ್ಛ ತೊಳಿರಿ ವಿನಾಯಕ, ಸ್ವಚ್ಛ ಆಗ್ಬೇಕದ, ಲಕ್ಕ ಲಕ್ಕ ಅಂತ ತೊಳಿಬೇಕು.
ಬರ್ರಿ ತೊಳಿತಾನ ನಾಷ್ಟ ಮಾಡ್ಬರ್ರಿ.
ಮಾವ ನಿನ್ ಹೆಂಡತಿ ಹೆಂಗಿರಬೇಕು, ಲಕ ಲಕ ಅಂತ ಹೊಳಿತಿರಬೇಕು.
ಹಾ, ಬಂದ್ ಮಾಡ್ಯಾನ್ಲ ಯಾಕ
ಏ ಮಾವಲ್ಲ ಅಳಿ,
ಮಾಡ್ಬಾರ್ದ ಮತ್? ಹಾ, ಬರ್ರಿ ನಾಷ್ಟ ಮಾಡ್ಬರ್ರಿ.
ಅಳಿಯ ನಿನ್ ಹೆಂಡತಿ ಹೆಂಗಿರಬೇಕು, ಓ
ಚಕ ಚಕ ಅಂತ ಹೊಳಿತಿರಬೇಕು.
ಓ
ಬರ್ರಿ ಲಘು ಬರ್ರಿ ನಾಷ್ಟ ಮಾಡ್ಬರ್ರಿ, ಆಮೇಲೆ ಆಮೇಲೆ ತುಂಬೂರಂತ.
ಬಂದ ಬಂದ ಬಂದ. ಹ್ಮ್ ಹ್ಮ್ ನಂಗೆ ನಾಷ್ಟ ಈಗ ಸದ್ಯ ಮಾಡಪ್ಪಿ.
ಬೇಡ.
ಗುಡ್ ಮಾರ್ನಿಂಗ್ ಗೊತ್ತಕ್ಕ.
Very good morning.
So ಏನ್ ಮಾಡಾಕತ್ತೀರಿ?
ನಿಮ್ಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಡತ್ತೆ ನೋಡ್ರಿ. ಇದು ಇದನ್ ಮಾಡಾಕ ಸುಸ್ಲಾ ಬೇಕಂದ್ರಲ್ಲ, ಅದಕ್ಕ ಸುಸ್ಲಕ್ಕ ಉಳ್ಳಾಗಡ್ಡಿ
ನಮಗ್ ಉಳ್ಳಾಗಡ್ಡಿ ಕಟ್ ಮಾಡ್ಕೊಡತ್ತೀರಿ? ಎದನ್ ಮಾಡಾಕ? ಹಾ ಹಾ, ಸುಶೀಲಕ್ಕ. ಮತ್ ಇದೇನ್ ಮಾಡಿಟ್ಟಿರಲ್ಲ?
ತಾಲಿಪಟ್ಟಿ ನಿಮ್ಗೆ ಬೇಡ ಅಂತ.
ಹ್ಮ್ ಹ್ಮ್ ಹಾ ಹಾ ಹಾ
ನೀವು ಡಯಟ್ ಮೇಲೆ ಅದಿರಲ್ಲ, ಹೊಟ್ಟಿ ತುಂಬ ತಿಂದ್ರು, ಅದಕ್ಕ ಸುಸ್ಲಾ ಮಾಡ್ಕೊಡ್ತೀನಿ. ಹಿಟ್ಟು ಹಚ್ಚಿದ್ರೇನು? ಸರಿ ಸರಿ ಸರಿ.
ಹ್ಮ್
ಹಂಗಿ ತೈತೈತಿ ಬಾ ಬಾ.
ಸೋನು ನಡಿ ಬಾ. ಕೈಯೆಲ್ಲ ನೋಡ, ಕೈ ತೋರಿಸಿಲ್, ಕೈ ತೋರಿಸಿ ಸೋನು.
ಎಲ್ಲ ಹಚ್ಕೊಂಡ
ಇಲ್ಲಿ ನೋಡಿ ಕೈ ಹೆಂಗ್ ಮಾಡ್ಕೊಂಡ ನೋಡ್ರಿ ಈಕಿ ಕೈ, ಈಕಿ ಕೈ ನೋಡ್ರಿ, ಈಕಿ ಮಕ್ಕ ನೋಡ್ರಿ, ಇದ್ರ ಪಾವ್ ನೋಡ್ರಿ.
ಓ
ಆಕಿ ಫ್ರೆಂಡ್ ಬಂದಾಳಲ್ಲೇ, ಬೆಸ್ಟಿ ಬೆಸ್ಟಿ ಅವರಿಬ್ರು ಯಾವಾಗ್ಲೂ ಹಮ್ ಸಾತ್ ಸಾತೆ ಅಂತೇಳಿ.
ಅಕ್ಕಿ ಬೆಸ್ಟಿ.
ಈಕಿ ಅವ್ರ ಮನ್ಯಾಗ ಇರ್ತಾಳ, ಆಕಿ ಇವ್ರ ಮನ್ಯಾಗ ಇರ್ತಾಳ. ಒಟ್ಟ
ಒಟ್ಟ ಇಬ್ರಿಗೊಬ್ರು ಜಗಳ ಆಡ್ಕೋತಿರ್ತಾರೆ.
ಆ, ಜಗಳಾಡ್ಕೋತ ಕಚ್ಚಾಡ್ಕೋತ ಒಬ್ರಿಗೊಬ್ರು ಬೇಕಾ
ಈಗ ಏನ್ ಹಿಡ್ದಿರ್ತಾಳ? ಹಾ, ಆಕಿ ಏನ್ ಹಿಡ್ದಿರ್ತಾಳ, ಈಕಿಗೂ ಕೈಯಾಗ ಬೇಕಾ ನೋಡ್ಕೊಡಾಕ.
ಬೇಕ. ಹ್ಮ್ ಶ್ವೇತಾ, ಏನಪ್ಪ ಏನ್ ನಡ್ಸರಿ
ಓರಿ ಸಾಮಾನ ನಾಳೆಗೆ ಫಂಕ್ಷನ್.
ನಾ ಫಂಕ್ಷನ್ಗೆ?
ಹಾ,
ಮದ್ವಿ ಮಾಡತ್ತೀರನ?
ಇಲ್ಲ.
ಹಾ, ಎಂಗೇಜ್ಮೆಂಟ್ ಮಾಡತ್ತೀರನ? ಕುಬಸ ಯಾದಿ ಮಾಡತ್ತೀರಿ?
ಯಾದಿ
ಯಾರ್ದ?
ಹೇಳ್ತೇವಲ್ಲ ನಾ, ನಿಮ್ಗೆ ಗೊತ್ತಾಕೈತಿ.
ಅಯ್ಯ ಪ್ರಿಯಾನ ಹತ್ತ ಪ್ರಿಯಾ ನನ್ ಮತ್ತ ನಂದನಂದನ ನಂದನಂದ ನೋಡ್ರಿಪ್ಪ, ಬ್ರಹ್ಮೇಂದ್ರನ್ ಫ್ರೆಂಡ್ಸ್ ಎಲ್ಲಾರು ಬಂದ ಇಷ್ಟ ತಗೊಂಡ್ ಎಲ್ಲ ಬಾಂಡೆ ಸಾಮಾನ್ಗಳನ್ನ ಇಟ್ಟಾರ.
ಹಾ ನಂದನ
ಇಲ್ಲೇ ಫಂಕ್ಷನ್ ಅಂತೂ ನಾಳೆ ಮುಂಜಾನೆ ಐತಿ. ಫುಲ್ ತಯಾರಿ ಜೋರ್ ನಡ್ದೈತಿ ಅಲ್ಲ?
ಬರ್ರಿ, ಅಲ್ಲೇ ಅಕ್ಕ ಸುಸ್ಲಾ ರೆಡಿ ಮಾಡತ್ತಾರ.
ಬಂದೆ.
ಏ ತಡ್ರಪ್ಪಿ, ಚಾ ಕುಡಿಯೋಣಂತೆ.
ಏ ಬರ್ರು,
ಕಿರಾಣಿ ತೊಗೊಂಬರೋದು
ಅದಕ್ಕೂ ಆಟೋ ಒಯ್ಯೋದ?
ಅದ ಕೇಳ್ತೀನಿ, ಆಟೋ ತೊಗೊಂಬರೋದು. ನೀರು ಕೊಟ್ಬಿಟ್ಟು ನೀರು ಕೈ
ಕೈ ತಕೊಳಪ್ಪಿ, ಇದ್ರಾಗ ಬರ್ತೈತೆ ನೋಡಪ್ಪಿ. ನೋಡ್ರಿ ಕಿರಾಣಿ ಸಾಮಾನು ಬಂತ already. Full vibes Brahmendra, full vibes ಆತಲ್ಲೋ. ಆ ಮತ್ತ ಫಂಕ್ಷನ್ ವೈಬ್ಸ್ ಫುಲ್ ಕ್ರಿಯೇಟ್ ಆಗತ್ತವಪ್ಪ. ಹಾ ನೋಡ್ರಿ ಅಲ್ಲೇ ಕಂತಿ ಕಂತಿ ಗಟ್ಲೆ ನೋಟ್ ಇಟ್ಕೊಂಡಾರ ನಮ್ ಬ್ರಹ್ಮೇಂದ್ರ ಅವ್ರು ಕಿಶದಾಗ. ಎಷ್ಟು ರೂಪಾಯಿ ಎಲ್ಲ ಸಾವಿರ ನೋಟ, ಎರಡ್ ಸಾವಿರ ನೋಟ.
ಏ ನಿಮ್ಮ ಬಮ್ಮ ನೀರು ತಂಬಲ್ಲಿ.
ನೋಡ್ರಿ ಇಲ್ಲಿ ನಮ್ಮ ಅತ್ತಿ ಆ ತಲಿ ಮೇಲೆ ಸೆರಗ್ ಹಾಕೊಂಡು ಇದನ್ನ ಅನ್ಸತ್ತಾಳ.
ನಾ
ಏನದ ಅಕ್ಕಿ ಅಕ್ಕಿ ಲೆಕ್ಕ ಹಾಕತ್ತಾಳ ಅತ್ತಿ. ಹಿಂಗ್ ಸೆರಗ್ ಹಾಕೊಂಡು ಮಾಡ್ಬೇಕನ್ಬೆ,
ಬರ್ತನೈತಿಲ್ಲ ಎಳಿಬಾರ್ದು.
ಬರೇ ನೆತ್ತಿಲಿ ಅಳಿಬಾರ್ದಂತ ಅದಕ್ಕ ತಲಿ ಮೇಲೆ ಸೆರಗ್ ಹಾಕೊಂಡ್. ಎಷ್ಟು ಪದ್ಧತಿ ಇರ್ತಾವ ನೋಡ್ರಿ ಹಳ್ಳಿ ಕಡೆ ಎಲ್ಲ, ಎಷ್ಟ್ ಚಂದ ಅನಸ್ತೈತಿ ನಮಗ. ನಮ್ ವಿನಾಯಕ್ ಅವರು ಇಲ್ಲೇ ಸಂತಿ ತಗೊಂಬಂದಾರ, ಎಲ್ಲಾ ಚೆಕ್ ಮಾಡತ್ತಾಳ ನಮ್ ಭಾರತಿ ಅಕ್ಕ. ಹಾ ನಮ್ ಸ್ಪರ್ಶ ಅವ್ರ ನೋಡ್ರಿ ಇಲ್ಲೇ ಸ್ಲೈಮ್ ಮಾಡತ್ತಾರ, ಸ್ಲೈಮ. ಏನ್ವಾ ಪಿ ಯು ನೋಡ್ಕೋತ ಕೂತಿಯಲ್ಲ,
ಸಂಜೆ ಮಾಡ್ಬೇಕು
ಸುಮ್ ಕೂತಿಯೇನ? ಎಲ್ಲಾ ಬರಬ್ಬರ್ ಲೆಕ್ಕ ಮಾಡತ್ತಾರ ಇಲ್ಲಿ ನೋಡತ್ತೇನ?
ನಂಗೆ ಗೊತ್ತಾಗಂಗಿಲ್ಲ ಇದ್ರ.
ಇದ್ರೊಳಗ ಗುರ್ತಾ ಇಲ್ಲ. ಹಾ ಏನಪ್ಪಿ? Wow super. ಮತ್ ನಮ್ ತಂಗಿ ನೋಡ್ರಿ ಇಲ್ಲಿ ಸುಮ್ಮ ಮಕ. ಅಯ್ಯೋ ನಮ್ ತಂಗಿ ಬರೀ ನಾಸ್ತಾಳ, ಮಕನ ಮುಚ್ಕೊಳದಾತಿ. ಏ ತಂಗಿ ಜರ್ದಂಗೆ ತೆಗಿ ಕೈ.
ವಿಡಿಯೋ ಮಾಡಕ್
ಏ ನಾಚಂಗಿಲ್ಲ ಅಂತ ಹೇಳಕ್ಕಿಗೆ ಹೇಳ, ನಾಚಂಗಿಲ್ಲ ಅಂತ ಹೇಳಣ.
ಧೈರ್ಯ ಇಲ್ಲ
ಹೌದು, ನಂಗ್ ಧೈರ್ಯ ಬಾಳ ಐತಿ.
ಐತಂತ ಹೇಳ ನೀವ್. ಐತಿ ಮಕ ಕೈ ತೆಗಿ, ಐತಂತ ಹೇಳ. ಬರೀ ನಾಸ್ತೈತಿ ಅದ ಹುಡುಗಿ. ಎಷ್ಟಾದ ಅತ್ತಿ?
ಇದು ಒಂಬತ್ತು.
ಒಂಬತ್ತ. ಮತ್ ತಲಿ ಮೇಲೆ ಹೋತ ಕೈ.
ಇಲ್ಲ, ಆ ಮಾಮಗೆ ನಾಳೆಗೆ ಏನ್ ಕೊಡಕ್ ಬರ್ತಾರಂತ. ಹ್ಮ್ ಈ ಬದಾಮಿಗೆ ಹ್ಮ್ ಕೊಡ್ತಾರಲ್ಲ.
ಒಳಗ್ ಒಳಗ್ ಹೋಗು. ಹ್ಮ್ ಬಾರೋ.
ಏನೋ ಏನ್ ಕೊಡಕ್ ಬರತ್ತಾರ.
ಏ ಬ್ಯಾಡ ತಡಿ, ಅವ ಬ್ಯಾಡ ಬಾ.
ಅದಕ್ಕ ಅಜ್ಜ ಫೋನ್ ಹಚ್ಚಿದ್ದ. ಈಚ ಕಡೆ ರೇಣು ಮರ್ ಮನ್ಯಾಗದಿ. ಊಟ ಏನ ಇಲ್ಲ ನಿಂದ?
ಯಾರ
ಏ ನಾಗೇ ಮಾಡತ್ತೇನಪ್ಪ.
ಆಕಿ ಮಾಡ್ಲಿ ಬಾ, ನಿನ್ ಸಲ ಒಂದ್ ಹುಡುಗಿ ಮೀಟಿಂಗ್. ಬಾ ಒಳಗರ ಬಾ.
ಏ ನಿನ್ನ ನಿನ್ನ ವಿಡಿಯೋನಾಗ ನೋಡಿ ಹುಡುಕೊಂಡ್ ಬಂದಾರ ಅವ್ರ.
ಯಾರೇ
ನಿನ್ ವಿಡಿಯೋನಾಗ ನೋಡಿ ಹುಡ್ಕೊಂಡ್ ಬಂದಾಳ ಹುಡುಗಿ.
ಯಾರು ಇವರು?
ಈಗ ಕಣ್ ಮುಚ್ತೇನೆ, ಆ ಹುಡುಗಿ ಕೈ ಕೊಡ್ತೇನೆ ನಿನ್ ಕೈಯಾಗ. ನೀನ್ ಯಾರಂತ ಗುರ್ತಾ ಹಿಡಿಬೇಕು.
ಯಾರಂತ ಹೇಳು.
ಎದ್ ನಿಂದ್ರ.
ಗೊತ್ತಾಗ ನೋಡ್ರಿ.
ಏ ಎದ್ ನಿಂದ್ರ, ಆಕಿ ಹುಡುಗಿ ಗುರ್ತ.
ಯಾರವ್ರು?
ವಿಕ್ರಮಣ್ಣ ವಿಕ್ರಮಣ್ಣ ಐದ್ ನಿಮಿಷ ತಡಿ, ಹಚ್ತೇನೆ ವಾಪಸ್.
ಕಣ್ ಮುಚ್ಚ.
ಕಣ್ ಒಳ ಹೋಗಂಗಿಲ್ಲ.
ಒಳಗೆ ಹೋಗ್ಬೇಕು.
ನಾಲ್ಕು ಸೆಕೆಂಡ್ ತಡಿ.
ಹಾ ತಡಿ, ಕಣ್ ಮುಚ್ಚಿದಿ, ಚಂದ ಮುಚ್ಚ.
ಬಾಪಿ ಬಾಪಿ.
ಬಾಪಿ
ಹ್ಮ್, ಕೈ ಮುಂದ್ ಮಾಡಪ್ಪ.
ಯಾರ್ ಕೈ ಇದು?
ಅದು ನಿಮ್ದು.
ಹ್ಮ್, ಈಗ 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 ಇದು
ಇದು ಪ್ರಿಯಾಂದ್ರ ಅದ.
ಹಾ
ಕಣ್ಣು ಕಾಣ್ತತ್ ನೋಡಲ್ಲ ಅವಂಗ.
ಇದು ಸಾಣಂದ್ರ ಅದ.
ಹಾ
ಅದು ಕೈ ಬಿರ್ಸೈತ್ರಿ ಅದು.
ಹಾ, ಯಾರ್ದದು?
ಅದು ಅಮ್ಮಂದ್ ಇರ್ಬೇಕ್ರಿ ಅದ.
ಹಾ, ಈಗ ಇನ್ನೊಂದ್ ಕೈ ಕೊಡ್ತೇನೆ.
ಇದು ಕೈ ಬಿರ್ಸದಂಗ ಐತ್ರಿ.
ಹ್ಮ್
ಬಾಳ ಹುಟ್ಟು ಅವನ್ರಿ.
ಹಾ, ಅಷ್ಟು ಅದಾವ. ಯಾವ ಹುಡುಗಿ ಹೇಳ?
ಸಾಣಂದ್ ಕೈ ನಶೆ ಇರಂಗಿಲ್ರಿ.
ನಾವು ಬಡಿಗೇರಿ ಸರ್ ಮಾತಾಡೋದು.
ಹಾ,
ಪ್ರಿಯಾಂದ್ರ ಇರ್ಬೇಕ್ರಿ ಅದು.
ನಮಸ್ಕಾರ ನಮಸ್ಕಾರ.
ಪ್ರಿಯಾಂದ
ಹಾ ರೀ.
ಬಡಿಗೆ ಹೋಗಿದ್ದೆ, ಗಾಡಿ ಇದ್ದಿಲ್ಲ, ಅದಕ್ಕೆ ಹೊರಗೆ ಬಂದಾಗ
ನೋಡ್ತೇನ್ ಪ್ರಿಯಾಂದ, ನಿನ್ನ ಪ್ರಾಣಕರ ಪ್ರಿಯ ನೋಡ.
ಮಗಗ ಕಂಡ ಕೊಡಕ್ ಬರ್ತಾರ.
ಏನ್ ಬಿರ್ಸೈತಿ ಅಲ್ಲ ನೋಡ್ಕೊ ಕೈ. ನನ್ನ ಮೊಮ್ಮಗಳ ಕೈ ಬಿರ್ಸೈತಿ.
ಅದಕ್ಕೆ ಮನೆಗೆ ಹೋಗಿ ಅವನು ಇದ್ದಿಲ್ಲ ಮನ್ಯಾಗ.
ಅದಕ್ಕೆ ಏನ ಏನ
ಏನ್ ಎತ್ತಬೇಕು? ಏನ್ ಎತ್ತಬೇಕು?
ಕೈಲದು
ಏನಿಲ್ಲ ಏನಿಲ್ಲ, ಹಿಂಗ್ ಹಿಂಗ್ ಮಾಡು ಅನ್ನಕತ್ತೀನಿ.
ಹಿಂಗ ನಂಗೇನ ಎತ್ತದಂಗ ಅದು.
ಏನ್ ಎತ್ತದಿ? ಎತ್ತದ ಪೇಡೆ ತಿನ್ನಿಸ್ತಿಲ್ಲ.
ಬಿಡ್ಬೇ. ಇದು ಬೇಡ ಅಲ್ಲ.
ಕೊಡದಿ ಅಲ್ಲಿ ಕೈ ಕೊಡು, ಸುಮ್ಮ ಕೈ ಕೊಡು.
ಈಗ ಪೇಡೆ ಕೊಡ್ತೀನಿ ಮಾರ.
ಅವ ಇಲ್ಲ, ಆಂಟಿ ವಿಡಿಯೋ ಮಾಡತ್ತಾರ ಇಲ್ಲ.
ಹಾ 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 ಮಾಡ್ರಿ.
ಒಲೆ ಅದನ್ನೇನು ಹಿಡ್ಕೊ.
ಹಿಂಗ್ ಹಿಡ್ಕೋ ಅಮ್ಮ, ಹಿಂಗ್ ಹಿಡ್ಕೋ, ಚಂದ ಬರ್ತತಿ.
ಯಾಕ? ತಡಿ, ನನ್ನ ಮಗನ್ ಕರೆ ಕಳಿಸ್ತೀನಿ.
ಹಾ, ಕರಿ ಕರಿ.
ಹಿಡ್ಕೊ ಅಂತೀನಿ, ಹಿಡ್ಕೊ
ಕರಿ, ನನ್ನ
ಅಂತೀನಿ.
ಹಾ, ಕರಿ.
ಯಾಕ ಕರಿ. ನೀ ಈಗ ಕರಿ, ನಾ ಏನ ಈಗ ಅವ್ರ ಕರಿ, ಇವ್ರ ಕರಿ
ಹ್ಮ್ ಮತ್ತ
ಏನ್ ಕರಿಬೇಕು?
ಅಂತ ಹೇಳಿಲ್ಲ ಅಂತ. ನೀ ಅವ್ರ ನಾನ್ ನಿನ್ ಮಮ್ಮ ಕುಂತ ಕುಂತಾನ.
ಹ್ಮ್ ಮತ್ತ ಅವ ಹಸಿ ಹೆಚ್ಚ ಬಂದ್ಕೊಂಡ್ರ ನಾವೇನ್ ಮಾಡೋದ್?
ನೀನ ಬಾ ಅಂದಿಲ್ಲ, ಇಲ್ಲಿ ಕುಂದ್ರ ಬಾ, ಕುಂದ್ರ ಬಾ ಅಂದೆ.
ನಾ ಇಲ್ಲ, ನನ್ನ ಸುದ್ದಿನೇ ತೆಗ್ದಿಲ್ಲ.
ಚಿಕನ್ ಅಡಿಕೆ ಕೊಡಿಸ್ತಾನ ಹೋಗು.
ಹಾ,
ಕೈ ಬಿರ್ಸಾಗೈತಿ, ಕಾಲು
ಚಿಕನ್ ಅಡಿಕೆ
ಶೇಂಗಾ ಸಿಕ್ಕಿ ಕೊಡ್ಸಿ, ಶೇಂಗಾ ಸಿಕ್ಕಿ.
ಬಿರ್ಸಾಗೈತಿ. ನೀನ ತಿನ್ನು ಶೇಂಗಾ ಚಟ್ನಿ
ಚಿಂತೆ ಮಾಡ್ಬೇಡ,
ಅಲ್ಲ, ಚಿಕನ್ ಅಡಿಕೆ, ಚಿಕನ್ ಅಡಿಕೆ.
ತಿನ್ನು ಚಿಕನ್.
ಇಲ್ಲೆಲ್ಲಾರು ಆರಾಮದಾರ.
ಚಿಕ್ಕಿ ಬೇಡ.
ನಾವು ತಿನ್ನೋದು ಬಿಟ್ಟೇವಿ ಅಡಿಗೆ.
ನೀ ಅಲ್ಲಿ ಆರಾಮ ಊಟ ಮಾಡಿ ಗಟ್ಟಿಯಾಗ
ಅಲ್ಲ, ಮೆದು ಅದು ಅಮ್ಮನು.
ನಿಮ್ಮವ್ವ ಒಂದ್ ಬಿಟ್ಟು ಎರಡ್ ಸಲ ಅಡಿಗೆ ಕೊಟ್ರ ನಮ್ಮ ಅಡಿಗೆ ನಮ್ಮ ಎಲ್ಲಿ ಅಂತ ತೆಗೆದಿಟ್ಟಾಳ.
ಆರಾಮ್ ಲಕ್ಷ ಕೊಟ್ಟ ಕಲ್ಕೋ. ಹ್ಮ್,
ಏನು
ಏನ್ ಕೊಡಿಸ್ತೀರ ನೀವು?
ಆರಾಮದಿಯಲ್ಲಪ್ಪಿ?
ಇಲ್ಲ, ಅದು ಅಜ್ಜ ನಾನು ಆಗಲೇ ರೊಕ್ಕ
ಸರಿ, ನಾನು ಒಂದ್ಸಲ ಬಂದ್
ಅಜ್ಜನ ಅಜ್ಜನ ಅಡಿಕೆನ
ಕಳ್ಸ್ತೀನಿ,
ಹೋಗ್ಬೇಕಂತದೀನಿ, ಹೋಗಕ ಬರಕ್
ಕೊಡ್ಸಲ್ಲ ನೀವು.
ರೊಕ್ಕ ಕಳ್ಸ್ತೀನಿ ಆಗಲೇಗ.
ಆಗತ್ ನಾನು.
ಅಯ್ಯೋ.
ಹ್ಮ್, ಬಂದ್.